ತುಂಬಾ ಒಂದು ಪ್ಲೆಸೆಂಟ್ ಆಗಿರುವಂತ ಸಿನಿಮಾ ಇದು ವಿತ್ ಎಂಟರ್ಟೈನ್ಮೆಂಟ್. ಸೊ ಅಂತ ಸಿನಿಮಾಗಳು ನಮ್ಮ ಆಡಿಯನ್ಸ್ ಒಪ್ಪುತ್ತಾರೆ ಅನ್ನೋದು ನಂದೊಂದು ಜಡ್ಜ್ಮೆಂಟ್. ಜನರಲಿ ನಾನು ಆಸ್ ಅನ್ ಆಡಿಯನ್ಸ್ ಆಗು ಕೂಡ ಆ, ಒಂದು light hearted cinema, emotional cinema, ಇಂಥ ಸಿನಿಮಾಗಳನ್ನ ಇಷ್ಟಪಡುವಂತ ವ್ಯಕ್ತಿ. ಅಂತ ಸಿನಿಮಾಗಳನ್ನ ಜನ ಒಪ್ತಾರೆ ಯೂಶಲಿ.
ಮುಂಚೆ ಏನು ಕ್ಲೈಮ್ಯಾಕ್ಸ್ ಅಲ್ಲಿ ಇಷ್ಟು ಎಮೋಷನ್ ಆದ್ರೆ ಫೈಟ್ ಆಗ್ಬಿಡೋದು, ಫೈಟ್ ಆಗ್ಬಿಟ್ರೆ ಸಾಲ್ವ್ ಆಗೋದು. ಬಟ್ ಇದರಲ್ಲಿ ಅವ್ನ ಹೀರೋನ ಅಸಹಾಯಕತೆ ನನ್ನನ್ನು ನಾನು ನೋಡ್ಕೊಂಡಾಗೆ ಹೊಸದ ಸಿನಿಮಾ. ನಾನು ರಾಮಾರ್ಜುನ್ ಆಗಿರ್ಬೋದು, ವಾಸು, ಬೆಂಕಿ ಇದೆಲ್ಲ ಮಾಡಿದಾಗ it's an action films and of course we had that business ಆ ಟೈಮಲ್ಲಿ we we had pick that. ಈ ಈ ಜಾನರ್ ನಾನು ಫಸ್ಟ್ ಟೈಮ್ ಮಾಡ್ತಾನೆ. ಇಡೀ ಕೆರಿಯರ್ ಅಲ್ಲಿ ಫೈಟ್ ಇಲ್ದಿರೋ ಒಂದು ಸಿನಿಮಾ ಮಾಡಿದ್ರೆ ಅದು AraamAravindaSwamy.
Sir, on a positive side film makers ಇರ್ಬೋದು, ನಟರು ಇರ್ಬೋದು, ಆ ಸಿನಿಮಾ ಚೆನ್ನಾಗಿದೆ ಅನ್ಕೊಂಡೆ ಮಾಡಿರ್ತಾರೆ. ಯಾರು ಕೆಟ್ಟ ಸಿನಿಮಾ ಡೆಲಿವರ್ ಮಾಡಕ್ ಸಿನಿಮಾ ಮಾಡಿರಲ್ಲ. ಸರ್, ಯಾವ್ದೇ ನಿರ್ದೇಶಕ ನಾನು ಜನರಿಗೆ ಇಷ್ಟ ಆಗೋ ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಇವತ್ತರೆಗೂ ಹೇಳಕ್ ಸಾಧ್ಯ ಇಲ್ಲ. There is no formula. ನಮಗಿಷ್ಟ ಆಗೋ ಸಿನಿಮಾ ಮಾಡ್ಬೋದು, ನನಗಿಷ್ಟ ಆಗೋ ಕತೆ ನಾನು ಮಾಡ್ಬೋದು, ಜನರಿಗೆ ನಾನು ಇಷ್ಟಪಡಿಸ್ತೀನಿ, no chance.
Don't mention that you know ಇದೇ ಇದು ನೋಡಬೇಡಿ, ಇದು ಬೇಡ ಬೇಡ, because again there is a families behind it, there is a you know everything. ನನಗೆ ಈಗ ಅನಿಸ್ತಿದೆ, ನೀವು ಒಂದ್ಸರಿ ನೋಡಿ ನಿಮಗೇನಾದ್ರೂ ಈ ತರ ಅನ್ಸುತ್ತೆ ಕಮೆಂಟ್ ಮಾಡಿದಾಗ ತುಂಬಾ ಹೆಲ್ತಿ ಆಗಿರುತ್ತೆ ಸರ್.
ಸೊ ಒಂದ್ ಸಿನಿಮಾ ಆದ್ಮೇಲೆ ಇನ್ನೊಂದ್ cinema start from zero, satisfaction ಸಿಗಲ್ಲ.
ಮತ್
ಈಗ ನಮ್ಗೇನೆ ಓಕೆ, ಒಂದ್ ಸಿನಿಮಾ ಗೆಲ್ತು, ಎರಡನೇ ಸಿನಿಮಾ ಗೆಲ್ತು, ದುಡ್ಡು ಮಾಡ್ತು, what next? Again start from zero, take the same take the same criticism, you know, check your reviews, booking ನೋಡಿ, ರಿವ್ಯೂ ನೋಡಿ, it's like you starting from zero.
Every ಫ್ರೈಡೆಗೆ
So there is no end to it. ನಮ್ಗೆ ಗೆದ್ವಿ ಅನ್ನೋ ಖುಷಿ ಅಥವಾ ಮಾರ್ಕೆಟ್ ಅಲ್ಲಿ ಒಂದು ಪ್ಲೇಸ್ಮೆಂಟ್ ಅವೆಲ್ಲ ಮ್ಯಾಟರ್ ಆಗುತ್ತೆ. ಬಟ್ ಕೆಲಸ ಅಂತ ಬಂದಾಗ we are again starting from zero. I think this film is entirely different. Aniish ಇಷ್ಟು ವರ್ಷ ಮಾಡಿ ಮಾಡಿರೋ ಸಿನಿಮಾಗಳಲ್ಲಿ ಇದು ವಿಭಿನ್ನವಾದ ಕತೆ ಸಿನಿಮಾ ಅನೀಶ್ಗೆ.
ನಿಮ್ಮ
ನನಗೆ ಹಂಡ್ರೆಡ್ ಪರ್ಸೆಂಟ್ ಹಂಗೆ ಅನ್ಸುತ್ತೆ. To be very fun last ನನ್ಗೆ ಯಾವ ಸಿನಿಮಾಗೂ ಆಗ್ತಿಲ್ಲ ಸರ್. ಏನೇ ಕಾಳ್ಬೇಕು, ಇನ್ನೊಂದು ಸಿನಿಮಾ ಬರ್ತೀನಿ, ಇದೇ ಲಾಸ್ಟ್ ಕ್ಯಾಮ್ರಾ ಫೇಸ್ ಮಾಡೋದು. ನಾನು ತುಂಬಾ ನನ್ನ ಲೈಫ್ ಸೆಟ್ಲ್, ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಸೆಟ್ಲ್ ಆಗ್ಬಿಟ್ಟಿದ್ದೀನಿ. ಸಿನಿಮಾ ಆದ್ಮೇಲೆ ಇನ್ನೊಂದು ಸಿನಿಮಾ ಇನ್ನೊಂದು ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ ನಾನು. ಬಟ್ AraamAravindaSwamy ಲಾಸ್ಟ್ ಆದ್ಮೇಲೆ ನಾನು ಸರಿ ಇಲ್ಲ ಅಂದ್ರೆ ಸುಮ್ಮನೆ ಹೇಳ್ತಿದ್ದೆ ನಾನು. ಎಲ್ಲೋ ಒಂದು ಹಾಕಿದ ತಕ್ಷಣ ನಂಬರ್ ಬರ್ಬೇಕು. ಜೆನ್ಯೂನಿಟಿಗಿಂತ ತೋರಿಕೆಗೆ ಜಾಸ್ತಿ ಆಗಿ.
ಮತ್ತೆ ನೀವು ಥಿಯೇಟರ್ಗೆ ಬರುವ ಮೊದಲು, ಸಿನಿಮಾ ಥಿಯೇಟರ್ಗೆ ಬರುವ ಮೊದಲು ಜೆನ್ಯೂನಿಟಿಯನ್ನು ಕಲ್ಕೊ ಕಳ್ಕೊಳ್ತಿದ್ದೀರಿ.
ಹೌದು
ಅಂದ್ರೆ fake promotion, fake numbers, fake review, ಇದು ಎಲ್ಲವೂ ಆಗ್ತಾ ಇದೆ.
ಹೌದೌದು ಹೌದು
ಈಗ ಒಂದ್ಸರಿ ಅದು ಎರಡು ಸರಿ okay, every day is not a Sunday.
sir.
ಅದು ವರ್ಕ್ ಆಗಲ್ಲ ಸರ್.
ನಾನು ಅದಕ್ಕೆ ನಾನು
ಹಾ, ಆಮೇಲೆ ಈಗ ನೀವು ಇತ್ತೀಚಿನ ದಿನಗಳಲ್ಲಿ ರಿವ್ಯೂ ಮಾಡದವ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡುವ ಅಥವಾ ಮ್ಯಾನ್ ಹ್ಯಾಂಡಲ್ ಮಾಡ್ತೇನೆ ಅಂತ ಹೇಳುವ ಧಮಕಿ ಹಾಕುವ ಲೆವೆಲ್ಗೆ ಬಂದಿದೆ ಅಂತಾದ್ರೆ ಅದಕ್ಕೆ ಬೇರೆ ಯಾರೂ ಯೂಟ್ಯೂಬರ್ಸ್ ಕಾರಣ ಅಲ್ಲ, ಸಿನಿಮಾದವರೇ ಕಾರಣ.
ಹೌದು,
ಸಿ ನಾನು ಹೇಳ್ತೇನೆ sir, reviews is everyone's choice.
ಅದು ತಪ್ಪಿಲ್ಲ ಅಂತೀನಿ. ಬಟ್ ಎಲ್ಲೋ ಒಂದು ಕಡೆ ಮೇ ಬಿ ನನಗೆ ನನಗಿದಿಷ್ಟ, ನನಗೆ ಅನ್ನೋ ಒಂದು ಪದ ಬಳಕೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹೌದು ಹೌದೌದು, ನನ್ನ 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 ದೃಷ್ಟಿಯಲ್ಲಿ
ನಾನು ಎಲ್ಲಾರ್ಗು ಹೇಳ್ದಂದ್ರೆ ನನ್ನ ದೃಷ್ಟಿಯಲ್ಲಿ ಸರ್, ನನಗೆ ಕೆಲವು ಸಿನಿಮಾಗಳು ಇಷ್ಟನೇ ಆಗಲ್ಲ ಸರ್, ಬಂಪರ್ ಇಟ್ಟು ಹೊಡೆದಿದ್ದಾವೆ.
ಹೌದು
ಈ ಯೂಟ್ಯೂಬ್ ಅಲ್ಲಿ ಡಿಸ್ಲೈಕ್ ಬಟನ್ ಇದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ನನ್ಗೆ ಇಷ್ಟ ಆಗ್ಲಿಲ್ಲ ನಾನು ನೋಡಲ್ಲ, ನನ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ತೀನಿ ಅಷ್ಟೇ ನಾನು. That is my point of view. ನನ್ಗೆ ಇಷ್ಟ ಆದ್ರೆ ಯೂಟ್ಯೂಬ್ ಅಲ್ಲಿ ಲೈಕ್ ಮಾಡ್ತೀನಿ. ನಾನು ನನ್ನ ಕೆರಿಯರ್ ಹೋಗ್ಬಿಟ್ಟು ಡಿಸ್ಲೈಕ್ ಅಂತೂ ಒಟ್ಟು ನಾನು ಆ ಬಟನ್ನೇ ನೋಡಿಲ್ಲ. ಸೊ ಮೇ ಬಿ ರಿವ್ಯೂಸ್ ಅಲ್ಲಿ ಹೇಳುವಾಗ ಇವಾಗ ನನಗೆ ಒಂದು ಬಿರಿಯಾನಿ ತುಂಬಾ ಇಷ್ಟ ಸರ್. ಇವಾಗ ನಿಮಗೆ ದೊಣ್ಣೆ ಬಿರಿಯಾನಿ ಇಷ್ಟ, ನಾನು ಹೊಸಕೋಟೆ ಬಿರಿಯಾನಿ, ದೊಣ್ಣೆ ಬಿರಿಯಾನಿ ವರ್ಸ್ಟ್ ಅಂತ ನಾನು ಹೇಳಕ್ಕಾಗಲ್ಲ.
ಸರ್.
ಅದಕ್ಕೆ
ಹೊಸಕೋಟೆ ಬಿರಿಯಾನಿ ಅಂತ ಸಾವಿರ ಜನ ಹೇಳ್ತಾರಲ್ಲ, ವೈಯಕ್ತಿಕ ನನಗಂತೂ ಇಷ್ಟ ಆಗಿಲ್ಲ.
ನೋಡಿ ಹಾಗೆ ನಾನು ಅಲ್ಲ ಹಾಗೆ ಇವಾಗ ಅದೇ ಇವಾಗ ನಾನು ಹ್ಮ್
ಈಗ ಇವಲ್ಲ ವಿದ್ಯಾರ್ಥಿ ಬಲು ದೋಸೆ, ನಾವು ಎಲ್ಲ ಬಲ್ದಾಗ ಸಾಹಿತಿಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಹೋಗ್ತಿದ್ದೆವು.
ಸಿನಿಮಾನು ಅಷ್ಟೇ ಸರ್.
ನನಗ್ ನನಗ್ ಬಿರಿಯಾನಿನೇ ಇಷ್ಟ ಆಯ್ತು.
ಹಾ,
ಹಂಗೆ ನಾನು ಹೇಳ್ತೀನಿ, ಈ ಸಿನಿಮಾ
ಅವರವ್ರ ಅಭಿರುಚಿ
ಅಷ್ಟೇ ಅಷ್ಟೇ.
ನಾನ್ ಕೇಳ್ಕೊಳ್ಳೋದು ಇಷ್ಟ ಸರ್. ಇವಾಗ ನಾನ್ ನಾವಾಗಿರ್ಬೋದು, ನಮ್ಮ ಡೈರೆಕ್ಟರ್ ಇಲ್ಲ, ನಾವೆಲ್ಲ ಈ ಸಿನಿಮಾ ಮಾಡಿದೀವಿ. ನಮಗೆ ನಾವು ಕಾಪಿ ನೋಡಿದಾಗ ಹೊಡೆದ್ವಿ ಅನ್ನೋದ್ರ ನನಗೆ ಇಷ್ಟ ಆಗಿರೋ ಆಡಿಯನ್ಸ್ ಬರ್ಲಿ ದೇವ್ರೆ, ನನ್ನ ಟೇಸ್ಟ್ ಇರುವಂತ ಆಡಿಯನ್ಸ್ ಬರ್ಲಿ ನನ್ನ ಥಿಯೇಟರ್ಗೆ ಅನ್ನೋದು ಅಷ್ಟೇ ನನ್ನ ಇದು ಅಷ್ಟೇ. ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. So what overall I think ಈ ಪ್ರಪಂಚದಲ್ಲಿ ಯಾವ ಒಂದು ಸಿನಿಮಾನು ಬಂದಿಲ್ಲ ಸರ್, ಎಲ್ಲ ಆಡಿಯನ್ಸ್ ಯುನಾಮಿನಸ್ ಅಲ್ಲಿ ಇದು ಸೂಪರ್ ಇವತ್ತವರೆಗೂ ಬಂದಿಲ್ಲ
ಯೂನಿವರ್ಸಲಿ ಅಕ್ಸೆಪ್ಟ್ ಆಗಿರೋ ಸಿನಿಮಾಗಳು
ಈಗ ನೀವು ಲೈಫ್ is beautiful ಇಂದ, ಬೈಸಿಕಲ್ ಥೀವ್ಸ್ ಇಂದ ಹಿಡಿದು ವಿಶ್ವದ ಶ್ರೇಷ್ಠ ಸಿನಿಮಾ ಅಂತ ನಾವು ಪಠ್ಯ ಅಂತ ಏನು ಭಾವಿಸ್ತೇವಲ್ಲ, ಟೆಕ್ಸ್ಟ್ ಅಂತ, ಅದನ್ನು ಕೂಡ ಆಕ್ಷೇಪಿಸೋರು ಇದ್ದಾರೆ.
ಸರ್. ಹೌದೌದು. ಆಕ್ಷೇಪ ನನ್ನ ಆಕ್ಷೇಪ ಮಾಡುವಾಗ ನಾನು ಹೇಳೋದು ಅಂದ್ರೆ ನನಗೆ ಈಗ ಹಂಗ ಅನಿಸ್ತಿದೆ, don't mention that you know ಇದೇ ಇದು ನೋಡ್ಬೇಡಿ, ಇದು ಬೇಡ ಬೇಡ, because again there is a families behind it, there is a you know everything.
ಹಾ
ನನಗೆ ಈಗ ಅನಿಸ್ತಿದೆ, ನೀವು ಒಂದ್ಸರಿ ನೋಡಿ ನಿಮಗೆ ಏನಾದ್ರೂ ಈ ತರ ಅನ್ಸುತ್ತೆ ಕಮೆಂಟ್ ಮಾಡಿದಾಗ ತುಂಬಾ ಹೆಲ್ತಿ ಆಗಿರುತ್ತೆ ಸರ್. ಏ ಚೆನ್ನಾಗಿಲ್ಲ, ಇದು ವರ್ಸ್ಟ್ ಆಗಿದೆ, ಇವ್ನು ಹಿಂಗ್ ಮಾಡ್ದ, ಇದು ನೋಡಕ್ ಹೋಗ್ಬಿಡಿ, ಇದು ನೋಡಿದ್ರೆ
ನೋಡೋದ್ರ ಬದಲು ಮನೇಲೇ ಇದ್ಬಿಡಿ
ಹಾ
ನೀವು ಇದು ನೋಡಿದ್ರೆ ನೀವು ಹಿಂಗಾಗ್ಬಿಡು, ಅದು ತಪ್ಪಾಗುತ್ತೆ.
ಇಲ್ಲ, ಅದೆಲ್ಲ ಅಲ್ಲ, ಅದು ಅದು ತಪ್ಪೇ
Are that reviews even I on face ಹೇಳ್ತೀನಿ ತಪ್ಪದು. If you invest
sir. On a positive side film makers ಇರ್ಬೋದು, ನಟರು ಇರ್ಬೋದು, ಆ ಸಿನಿಮಾ ಚೆನ್ನಾಗಿದೆ ಅನ್ಕೊಂಡೆ ಮಾಡಿರ್ತಾರೆ. ಯಾರು ಕೆಟ್ಟ ಸಿನಿಮಾ ಡೆಲಿವರ್ ಮಾಡಕ್ ಸಿನಿಮಾ ಮಾಡಿರಲ್ಲ.
ಅಲ್ಲ. ನೂರಾರು ಕೋಟಿ ಹಾಕುವವರಿಗೆ ಅಷ್ಟು ತಲೆ ಇಲ್ಲದೆ ಇದ್ರೆ ಅವರು ದುಡ್ಡ ಕಲ್ಲರಳ ಅದು,
ಎಕ್ಸಾಕ್ಟ್ಲಿ.
ಅದು ಹಂಗಾಗಲ್ಲ ಸರ್, ಹೌದು ಮಿಸ್ ಆಗಿರುತ್ತೆ.
ಸಿ, ಎಲ್ಲೋ ಮಿಸ್ ಆಗಿರುತ್ತೆ, ಮಿಸ್ಟೇಕ್ಸ್ ಆಗಿರುತ್ತೆ, ಅಥವಾ ಬಹುಶಃ ಕತೆ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲೋ ಒಂದ್ ಎಲ್ಲೋ ಒಂದ್ ರಾಂಗ್ ಡಿಸಿಷನ್ ಆಗೋಗಿರುತ್ತೆ.
ಅವರ ಕೈ ತಪ್ಪಿರುತ್ತೆ ಅದು.
ಯಾರು ಕೆಟ್ಟ ಸಿನಿಮಾ ಮಾಡ್ಬೇಕು ಅಂತ ಮಾಡಲ್ಲ ಸರ್.
ಹೌದು, ಅಂದ್ರೆ ಮತ್ತೆ ಈ ಕಡೆ ಕೂತು judgement is very easy sir.
ಹೌದೌದು, ಸತ್ಯ ಅದು, ಅದು ಸತ್ಯ.
ಈ ಕಡೆ ಕೂತು ಜಡ್ಜ್ ಮಾಡೋದಿದೆಯಲ್ಲ, ಈಗ ದೊಡ್ಡ ಸಿನಿಮಾ ತೋರಿಸಿ ನಾನು ಒಂದ್ ಸಾವಿರ
ಸರ್ ಬಟ್ sir
ಇನ್ವಾಲ್ವ್ಮೆಂಟ್ is
ಹೇಳ್ತೀನಿ, ಇದ್ಯಾಕೆ ಕಟ್
ನನ್ ಬಟ್ ನನಗೆ
difficult.
ಅಂತೀನಿ,
ಎಕ್ಸ್ಪೀರಿಯನ್ಸ್ ಆಗಿರೋ ತರ ನಾನು ಯಾರ್ದು ಹೆಸರು ತಗೊಳಕ್ ಹೋಗಲ್ಲ. ಬಹಳಷ್ಟು ವಿಮರ್ಶೆ ಮಾಡಿರುವಂತವ್ರು, ಸಿನಿಮಾನ ಕ್ರಿಟಿಸೈಸ್ ಮಾಡಿರುವಂತವ್ರು, ಸಿನಿಮಾ ಮಾಡಿದಾಗ ಸಿನಿಮಾ ಸೋತಿರೋದಿದೆ, ಕಲ್ತಿರೋದು ಕೂಡ ಇದೆ.
ಹೌದೌದು ಹೌದು ಹೌದು ಹೌದೌದು. ನೀವು ಯಾವ ಸಿನಿಮಾ ಮತ್ತು ಯಾರ ಬಗ್ಗೆ ಹೇಳ್ತೀರಿ ಅಂತ ನಮ್ಗೆ ಅರ್ಥ ಆಗುತ್ತದೆ.
ಇಲ್ಲ, ಸ್ಪೆಸಿಫಿಕ್ ಆಗಲ್ಲ, ಜನರಲಿ
ಅಂದ್ರೆ ನಾನು ಹೇಳಿದ್ದು ಅಲ್ಲ,
ಸ್ಪೆಸಿಫಿಕ್ ಅಂತಲ್ಲ,
ಜನರಲಿ
ಜನರಲ್ಲಿ ಈಗ ಈ ಭಾಷೆ ಅಂತಲ್ಲ, ನೀವು ಓವರ್ ಆಲ್ ಇಂಡಿಯನ್
ಓವರ್ ಆಲ್ ಹೌದು
ಹೌದು, ಡೆಫಿನೆಟ್ಲಿ
ಅಥವಾ ಲಿಂಗ ಯಾವುದು ಹೇಳುವುದಕ್ಕೂ ಮಾಡುವುದಕ್ಕೂ ಬಹಳ ಕಷ್ಟ ಇದೆ, ಆ ವ್ಯತ್ಯಾಸ ಇದೆ.
ತುಂಬಾ ವ್ಯತ್ಯಾಸ.
ಯಾಕಂದ್ರೆ ಸ್ವತಃ ಇನ್ವಾಲ್ವ್ ಆದಾಗ ಗೊತ್ತಾಗುತ್ತೆ ಅದರ ಸಂಕಟ ಏನು.
ಗೊತ್ತಾಗುತ್ತೆ. ಸೊ ರಿವ್ಯೂ ಮಾಡೋರು ಹಂಡ್ರೆಡ್ ಪರ್ಸೆಂಟ್ ಮಾಡ್ಲಿ, ಬಟ್ ಇದು ನನ್ನ ಟೇಸ್ಟ್, ನೀವು ಒಂದ್ಸರಿ ಹೋಗಿ ನೋಡಿ ನಿಮಗೇನ್ ಅನ್ಸುತ್ತೆ ಹೇಳಿ, ನಾನು ಕರೆಕ್ಟ್ ಹೇಳಿದಿನ ಅಲ್ಲೊಂದು ಡಿಸ್ಕಷನ್ ಅಲ್ಲಿ ಸೂಪರ್ ಅಲ್ವಾ, ನಮಗೂ ಅದು ಸೂಪರ್.
Let them have discussion the review table saying ಇದು ನನಗೀಗ ಅನ್ಸ್ತಿದೆ, ಇಲ್ಲಿ ಲ್ಯಾಗ್ ಅನ್ಸ್ತು, ಇಲ್ಲಿ ಚೆನ್ನಾಗಿಲ್ಲ, ಇದು ಬೆಟರ್ ಆಗ್ಬೋದು ಅಂತ ನನಗನ್ಸುತ್ತೆ. ನೀವು ಒಂದ್ಸರಿ ಹೋಗಿ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ಅಂದಾಗ ಚೆನ್ನಾಗಿರುತ್ತೆ ಸರ್. ನೀವು ನೋಡ್ಲೇಬೇಡಿ, ಇದು ನೋಡಿದ್ರೆ ವೇಸ್ಟು, ತಪ್ಪು. There are families involve, there are investment involve.
ಸರಿ, ಯಾವುದೇ ನಿರ್ದೇಶಕ ನಾನು ಜನರಿಗೆ ಇಷ್ಟ ಆಗೋ ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಇವತ್ತರೆಗೂ ಹೇಳಕ್ ಸಾಧ್ಯ ಇಲ್ಲ. There is no formula. ನಮಗಿಷ್ಟ ಆಗೋ ಸಿನಿಮಾ ಮಾಡ್ಬೋದು, ನನಗಿಷ್ಟ ಆಗೋ ಕತೆ ನಾನು ಮಾಡ್ಬೋದು, ಜನರಿಗೆ ನಾನು ಇಷ್ಟಪಡಿಸ್ತೀನಿ, ನೋ ಚಾನ್ಸ್, it's impossible.
ಹೌದು. So ಈ ಎಲ್ಲ ಹಿನ್ನೆಲೆಯಲ್ಲಿ ಆರಾಮಾಗಿ ಸಿನಿಮಾ ನೋಡುವ ಅರವಿಂದ್ ಸ್ವಾಮಿನ ಇದು ಹೇಗೆ?
Sir hundred percent November ಇಪ್ಪತ್ತೆರಡಕ್ಕೆ ಆರಾಮಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಒಂದು ಬ್ಲಾಕ್ ಬಸ್ಟರ್ ಟಾಕ್ ಅಲ್ಲಿ ನಾನು ಆಚೆ ಬರ್ತೀನಿ ಸರಿ ಸರಿ.
ಯಾಕಂದ್ರೆ ಈ ಮಾತುಕತೆ ಮಾಡುವ ಮೊದಲು ನಿಮ್ಮ ನಿರ್ಮಾಪಕರು ನಾನು ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ನೋಡದೇ ಇದ್ದ ಅತ್ಯಂತ ಹೆಚ್ಚು ಬಹಳ ಕಾನ್ಫಿಡೆಂಟ್ ಆಗಿ ಭರವಸೆದಾಯಕವಾಗಿ ಮಾತಾಡಿದರು.
ಸರ್, ನಮ್ ನಿರ್ಮಾಪಕರು ಏನಂದ್ರೆ ಡಿ ಟಿ ಎಸ್ ಸ್ಟುಡಿಯೋ ಇಲ್ಲೇ ಇರೋದು, ಡೈಲಿ ಹೋಗಿ ಕೂತ್ಬಿಟ್ಟು ನೋಡೋದು.
ಹ್ಮ್
ಎಷ್ಟ್ ಸರಿ ನೋಡ್ತೀಯ ರಜಾ, ಬಾ ಹೋಗೋಣ ಅಂದ್ರೂ ಬಿಡಲ್ಲ. ಡೈಲಿ ಹೋಗಿ ಕೂತ್ ಚೆನ್ನಾಗ್ ಬಂದಿದೆ, ಚೆನ್ನಾಗ್ ಬಂದಿದೆ. Is an audience also is enjoying so much. See, ದುಡ್ಡಾಗ್ದವ್ರು cinema ನೋಡಿದಾಗ ಹೊಡ್ಕೊಳುತ್ತೆ ಸರ್. ಅಪ್ಪ ನನ್ ದುಡ್ಡು ಬರುತ್ತಾ ದುಡ್ಡು ಬರುತ್ತಲ್ಲ, ಎವ್ರಿ ಡೇ ಹೋಗೋದು. ಸುಮ್ನೆ ಹಂಗ್ ಪಾಸ್ ಆದ್ರೆ ಸರ್ ಡಿ ಟಿ ಎಸ್ ಸ್ಟುಡಿಯೋ ಒಂದೇ ಒಂದ್ ಎರಡು ಸಾಂಗ್ ನೋಡ್ಕೊಂಡು ಹೋಗೋಣ ಅಂತ. ಸೊ ದುಡ್ಡಾಗ್ದವ್ರು ಕಾನ್ಫಿಡೆಂಟ್ ಇದ್ದಾಗ ನಮ್ ಆಸ್ ಅ ಮೇಕರ್ ನಾವು ತೋರಿಸಿದಾಗ ಎಲ್ಲ ಅಭಿಷೇಕ್ ಅವರು ಅವ್ರ ಶ್ರಮ ಎಲ್ಲವೂ ಬಂದೊಂದು ಸಿನಿಮಾ ಆದಾಗ ಮೊನ್ನೆ ಒಂದ್ ತ್ರೀ ಡೇಸ್ ಬ್ಯಾಕ್ ನಾವು ನೋಡಿದ್ವಿ, we are very confident. ಇದು ರೈಟ್ ಆಡಿಯನ್ಸ್. ಆದ್ರೆ ನನಗೆ ಇದನ್ನ ತಗೊಂಡೋಗ್ಬಿಟ್ಟು ಬೇರೆ ಆಡಿಯನ್ಸ್ ನನ್ ನನಗೊಂದು ಇದಿದೆ, ಈ ಆಡಿಯನ್ಸ್ ಟಾರ್ಗೆಟ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಆ ಆಡಿಯನ್ಸ್ ಟಾರ್ಗೆಟ್ ಮಾಡಿದ್ರೆ ಸಾಕು ನಾವು ಅನ್ನೋದು ನಂಬಿಕೆ ಇದೆ. ಅಂಡ್ ನನಗೆ ನವೆಂಬರ್ ಟ್ವೆಂಟಿ ಸೆಕೆಂಡ್ ಮತ್ತೆ ಕೊರೋಣ ಸರ್.
ಮಿಲನ, ನೀವು ನಿರ್ಮಾಪಕಿಯಾಗಿ ನಟಿಯಾಗಿ ಸಿನಿಮಾದ ಎರಡೂ ಮುಖಗಳನ್ನು ಮತ್ತು ಓವರ್ ಆಲ್ ನೋಡ್ತಾ ಬಂದವರು. ನೀವಿಬ್ಬರು ಗಂಡ ಹೆಂಡತಿ ನೋಡಿದ್ರಿ ಅಂತ ಅಂದ್ಕೊಳ್ತೇನೆ ಈ ಸಿನಿಮಾ, ಅಲ್ವಾ? ನೀವು ನೋಡಿದ್ರಾ? ಇಲ್ಲ. ಸೊ ಶೂಟಿಂಗು ಮತ್ತು ಇತ್ಯಾದಿಯ ಅನುಭವದಲ್ಲಿ ಈ ಸಿನಿಮಾ ನಿಮ್ಗೆ ಏನ್ ಅನ್ನಿಸ್ತದೆ?
ತುಂಬಾ ಒಳ್ಳೆ ಸಿನಿಮಾ ಡೆಫಿನೆಟ್ಲಿ ಆಗಿರುತ್ತೆ ಇದು. Because ನಾನು ಕತೆ ಕೇಳಿದಾಗ್ಲೇ ನನಗೆ ಬಹಳ ಇಷ್ಟ ಆಗಿ, ಜೊತೆಗೆ ಅನೀಶ್ ಅವರು ಪ್ಲೇ ಮಾಡ್ತಿರುವಂತ ಪಾತ್ರ ಅವ್ರಿಗೆ ಬಹಳ ವಿಭಿನ್ನವಾಗಿರುತ್ತೆ ಅಂತ ನನಗೆ ಪರ್ಸನಲಿ ಅನ್ಸಿದ್ದು.
ಹ್ಮ್
ಅಂಡ್ ತುಂಬಾ ಇವತ್ತು ಒಂದು ರಿಯಲಿಸ್ಟಿಕ್ ಸಿನಿಮಾಗಳಿರ್ಬೋದು, ರಿಯಲಿಸ್ಟಿಕ್ ಪಾತ್ರಗಳನ್ನ ನೋಡಕ್ ಇಷ್ಟಪಡ್ತಾರೆ. ಆಮೇಲೆ ತುಂಬಾ ಲೈಟ್ ಹಾರ್ಟೆಡ್ ಆಗಿ ತುಂಬಾ ಒಂದು ಪ್ಲೆಸೆಂಟ್ ಆಗಿರುವಂತ ಸಿನಿಮಾ ಇದು ವಿತ್ ಎಂಟರ್ಟೈನ್ಮೆಂಟ್. ಸೊ ಅಂತ ಸಿನಿಮಾಗಳು ನಮ್ಮ ಆಡಿಯನ್ಸ್ ಒಪ್ಪುತ್ತಾರೆ ಅನ್ನೋದು ನಂದೊಂದು ಜಡ್ಜ್ಮೆಂಟ್. ಜನರಲಿ ನಾನು ಆಸ್ ಅನ್ ಆಡಿಯನ್ಸ್ ಆಗು ಕೂಡ ಆ, ಒಂದು light hearted cinema, emotional cinema, ಇಂಥ ಸಿನಿಮಾಗಳನ್ನ ಇಷ್ಟಪಡುವಂತ ವ್ಯಕ್ತಿ. ಅಂತ ಸಿನಿಮಾಗಳನ್ನ ಜನ ಒಪ್ತಾರೆ ಯೂಶಲಿ. ಅಂದ್ರೆ ಒಂದ್ ಫಾರ್ಮುಲಾ ಅಂತಲ್ಲ, ಆ ಸಿನಿಮಾ ಗೆಲ್ಲುವಂತ ಲಕ್ಷಣಗಳೆಲ್ಲ ಇರುವಂತ ಸಿನಿಮಾ. ಸಿನಿಮಾ ನಾನು ನೋಡಿಲ್ಲ, ಥಿಯೇಟರ್ಲ್ಲೇ ನೋಡಕ್ ಇಷ್ಟಪಡ್ತೀನಿ ಪ್ರಾಬಬ್ಲಿ, ಬಟ್ ಇವರೆಲ್ಲ ನೋಡಿದ್ದಾರೆ. ಆ, ನನಗೆ ಕತೆ ಕತೆ ಮೇಲಿದ್ದ ನಂಬಿಕೆ.
ಈ ಸಿನಿಮಾಕ್ಕೆ ಯಾಕೆ ಒಪ್ಕೊಂಡ್ರಿ ನೀವು?
ಅದೇ ಕತೆ, ಅಭಿಷೇಕ್ ಅವ್ರ ಕತೆ ಹೇಳಿದಾಗ ಒನ್ ಲೈನ್ ಯೂಶಲಿ ಕೇಳ್ತೀವಲ್ವಾ, ಒನ್ ಲೈನ್ ಕೇಳಿದಾಗ್ಲೇ ಬಹಳಷ್ಟು ಸಿನಿಮಾಗಳು ಇಷ್ಟ ಆಗಲ್ಲ.
ಹಾ
ಅಯ್ಯೋ ಬಿಡಪ್ಪ ಇದು ಹಳೆ ಕತೆ, ಅವ್ರು ಲವ್ ಮಾಡ್ತಾರೆ, ಇವ್ರು ಲವ್ ಮಾಡ್ತಾರೆ, ಬ್ರೇಕಪ್, ಅಯ್ಯೋ ಹಳೆ ಕತೆ ಹಳೆ, ಹಿಂಗೆ ಒಂದೊಂದು ಥಾಟ್ ಬರುತ್ತೆ.
ಹ್ಮ್
ಬಟ್ ಒಂದ್ಸತಿ ಕೇಳಿದ ತಕ್ಷಣ ಕತೆ ಚೆನ್ನಾಗಿದೆ ಅನ್ನೋ ಫೀಲ್ ಬಂದ ತಕ್ಷಣ ಸಿನಿಮಾ ಮಾಡುವಂತಹ ಒಂದು ಆಸೆ ಬರುತ್ತೆ ನಮ್ಗೆ.
ಅಂತ ಒಂದು ಕತೆ araamAravindaSwamy. ಕತೆ ಕೇಳಿದ ತಕ್ಷಣ ನಂಗೆ ವಿಭಿನ್ನ ಆಗಿದೆ ಸಿನಿಮಾ, ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್
because ಎಷ್ಟು ಸಿನಿಮಾಗಳು ಬಂದೋಗಿದೆ, ನಮ್ಗೆಲ್ಲ ಸಿಮಿಲರ್ ಅನ್ಸುತ್ತೆ ಕತೆ ಕೇಳಿದಾಗ, ಮಾಡ್ಬೇಕು ಅಂತ ಅನ್ಸಲ್ಲ. ಬಟ್ ಈ ಸಿನಿಮಾ ನನ್ಗೆ ಮಾಡ್ಬೇಕು
ನಿಮ್ಮ ನಿಮ್ಮ ಪಾತ್ರ ಅಂತ ನಾವು ನೋಡುವ ಕೆಲವು ಝಲಕ್ ಇದೆಯಾ ಇದರಲ್ಲಿ?
ಡೆಫಿನೆಟ್ಲಿ ಇದೆ,
ನಾನು ಎರಡು ಹಾಡು ನೋಡಿದೆ, ಬಹಳ ಸುಂದರವಾಗಿ ಕಾಣ್ತೀರಿ ಇಬ್ರು, ಮತ್ತು ಬಹಳ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ನೀವು.
Hmm thank you.
So ಇಡೀ ಸಿನಿಮಾದಲ್ಲಿ ನಿಮ್ಮ ಪಾತ್ರ ನಮಗೆ ನೆನಪುಳಿಯುವ ಅಥವಾ ಕತೆಗೆ ಬಹಳ ಗಟ್ಟಿಯಾಗಿ ನಿಲ್ಲುವ ಪಾತ್ರ ಅಂತ ಅನಿಸ್ತದ ಹೇಗೆ?
ಡೆಫಿನೆಟ್ಲಿ ಒಂದು ಒಂದೊಳ್ಳೆ ಪಾತ್ರ, very very well written character.
ಹ್ಮ್ hmm hmm
ನಾನ್ ಬಹುಶಃ ಈ ರೀತಿ ಪಾತ್ರ ಅಂದ್ರೆ ಈ ರೀತಿ ಕಾಣಿಸ್ಕೊಂಡಿರ್ಲಿಲ್ಲ ಮುಂಚೆ, ಸೊ ನನಗೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಆನ್ ಸ್ಕ್ರೀನ್.
ಹ್ಮ್ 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 ಅನೀಶ್, ಈ ಸಿನಿಮಾದಲ್ಲಿ ಉಳಿದ ಎಲ್ಲ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ನಿಮ್ಮನ್ನ ಹೆಚ್ಚು ಭರವಸೆಗೆ ಮುಂದೆ ಮಾಡಿದ ಸಂಗತಿಗಳೇನು?
Especially the emotional drive of the film. ಮುಂಚೆ ಏನು ಕ್ಲೈಮ್ಯಾಕ್ಸ್ ಅಲ್ಲಿ ಇಷ್ಟು ಎಮೋಷನ್ ಆದ್ರೆ ಫೈಟ್ ಆಗ್ಬಿಡೋದು, ಫೈಟ್ ಆಗ್ಬಿಟ್ರೆ ಸಾಲ್ವ್ ಆಗೋದು. ಬಟ್ ಇದರಲ್ಲಿ ಅವ್ನ ಹೀರೋನ ಅಸಹಾಯಕತೆ, ನನ್ನನ್ನು ನಾನು ನೋಡ್ಕೊಂಡಾಗೆ ಹೊಸದ ಸಿನಿಮಾ. ನಾನು ರಾಮಾರ್ಜುನ್ ಆಗಿರ್ಬೋದು, ವಾಸು, ಬೆಂಕಿ ಇದೆಲ್ಲ ಮಾಡಿದಾಗ it's an action films and of course we had that business ಆ ಟೈಮಲ್ಲಿ we we had pick that. ಈ ಈ ಜಾನರ್ ನಾನು ಫಸ್ಟ್ ಟೈಮ್ ಮಾಡ್ತಾನೆ. ಇಡೀ ಕೆರಿಯರ್ ಅಲ್ಲಿ ಫೈಟ್ ಇಲ್ದಿರೋ ಒಂದು ಸಿನಿಮಾ ಮಾಡಿದ್ರೆ ಅದು araamAravindaSwamy. ಫೈಟ್ ಇಲ್ಲ, ಒಂದು ಆರ್ಭಟ ಇಲ್ಲ, ಒಂದು ಇದಿಲ್ಲ, ಒಂದು ಸಾಫ್ಟ್. ನನ್ ಹೊಸ ಅನೀಶ್ ನೋಡ್ದಂಗೆ ಇದೆ. ನನ್ನ ಪ್ರೀವಿಯಸ್ ಸಿನಿಮಾ ನಾನೆಲ್ಲ ನೋಡಿದಾಗ ಆ ಇದು ಆ ಮಾಸ್ ಇದು ಈಗ ಒಂದು ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ಬೈಸ್ಕೊಂಡು ಮಜಾ ಕೊಡೋದು ಅಂದ್ರೆ ಆಸ್ ಎ ಕ್ಯಾರೆಕ್ಟರ್ ತುಂಬಾ ಮಜವಾಗಿದೆ ಅರವಿಂದ್ ಸ್ವಾಮಿ. ಆ, ನನಗೆ ಆಕ್ಚುಲಿ ಗಜಾನನ ನಾವು ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ನೋಡಿದಾಗ ಅಭಿಷೇಕ್ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಬಜೆಟ್ ಕೊಟ್ಟ ಅಂದ್ರೆ ನಾವು ಕರೆಸಿ ಆಫೀಸ್ ಕರೆಸಿ ಒಂದಷ್ಟು ಕತೆಗಳು ಕೇಳಾದ್ಮೇಲೆ then AraamAravindaSwamy we picked immediate ಆಗಿ ಸ್ಟಾರ್ಟ್ ಆದ. ಅಂದ್ರೆ ಕ್ಯಾರೆಕ್ಟರ್ ಸೂಪರ್. ಇವಾಗ ನನ್ ನಿಮಗನ್ಸುತ್ತೆ ಅನೀಶ್ ಆರಾಮ್ ಅಂತ, ನನಗನ್ಸುತ್ತೆ ನೀವೇ ಆರಾಮ್ ಅಂತ, ಬಟ್ ನಿಮ್ ನಿಮ್ ನಮ್ಮ ಅವ್ರವ್ರು ಇದು ಅವ್ರವ್ರು.
ಹೌದೌದು.
ಬಟ್ ಈ ಸಿನಿಮಾಲಿ ಮಜಾ ಏನಾದ್ರು ಈ ಬಾಯಿ ಎಲ್ಲಾರ್ಗು ಹೇಳ್ಕೊಂತಿರ್ತಾರೆ ನಾನು ಆರಾಮಾಗಿಲ್ಲ ಗುರು, ಯಾವನು ನಂಬಲ್ಲ. ಸೊ ಆ ಮಜವಂತ ಕೊಡುವಂತ ನೀಟ್ ತುಂಬಾ ನೀಟಾಗಿ ಕಟ್ಕೊಂಡು ಹೋಗಿದೆ subject.
Hmm hmm hmm
And Abhishek first I think within fifteen minutes we okayed the film.
Hmm
ನಾನು ನಮ್ಮ ನಿರ್ಮಾಪಕರೆಲ್ಲ ಕೂತ್ ಕೇಳ್ತಿರುವಾಗ ಹದಿನೈದು ಇಪ್ಪತ್ತು ನಿಮಿಷ ಲೈನ್ ಹೇಳಿದ ತಕ್ಷಣ ಇಮಿಡಿಯೇಟ್ ಓಕೆ. ನಾನು ಎದ್ದು ಆಚೆ ಹೋದೆ, ಅಭಿ ಅವ್ರಿಗೆ ಪೇಮೆಂಟ್ ಮಾತಾಡ್ಬಿಡಿ, ಫಿಕ್ಸ್ ಮಾಡ್ಕೊಂಬಿಡಿ, we are doing this film as an audience. ಈಗ ಮಿಲನ್ ಅವ್ರು ಹೆಂಗೆ
ಅಭಿಯ ಶಕ್ತಿ ಏನು ಅಂತ ಅನಿಸ್ತದೆ?
writing is a very good writer. ಅಂದ್ರೆ ಸ್ವಲ್ಪ ಕೆಣಕಿದ್ರೆ ಸರಿಯಾಗಿ ಬರೀತೆ. ನಾವು ಸುಮ್ಮನೆ ಕೆಣಕ ಅಭಿ ಬರೀತೆ ಬರೀ ಬರೀ ಅಭಿ ಅಂದ್ರೆ is very good at writing. I always tell is very good at writing. And ನಾನು ಅಭಿಗ್ ತುಂಬಾ ಹೇಳ್ತಿದ್ದೀನಿ, ಯಾವ ಸಿನಿಮಾನು ಸೈನ್ ಮಾಡ್ಬೇಡ, araamAravindaSwamy ಆದ್ಮೇಲೆ ನಿನಗೆ ತುಂಬಾ ಆಪ್ಷನ್ಸ್ ಬರುತ್ತೆ, ತುಂಬಾ ಹೀರೋಳೆ ಕಾಲ್ ಮಾಡ್ಬೋದು, ನನ್ಗೊಂದ್ ಸಿನಿಮಾ ಮಾಡ್ಕೊಡು ಅಂತ. Because ಆಗ್ಲೇ ಮಾತಾಡ್ತಿದ್ವಿ ಸರ್, ಅನೀಶ್ಗೆ ಎಲ್ಲ ಟ್ಯಾಲೆಂಟ್ ಇದೆ, ಎಲ್ಲವೂ ಎಲ್ಲ maybe right cinema right maker merge ಆದಾಗೆ ಆಗುತ್ತೆ. ಸೊ ಆ ಥರ ನನ್ನಂತ ನೊಂದಿರೋ ಹೀರೋಗಳು ತುಂಬಾ ಇರ್ತಾರಲ್ವಾ, ಆ ಥರ ನಿನಗೆ ಪಿಕ್ ಆಗೋ ಚಾನ್ಸಸ್ ತುಂಬಾ ಇದೆ after AraamAravindaSwamy. So wait, AraamAravindaSwamy ಆದ್ಮೇಲೆ ನೀನು ಭರವಸೆ ನಿರ್ದೇಶಕ ಆಗ್ತೀಯ ಕನ್ನಡ ಇಂಡಸ್ಟ್ರಿಗೆ, ನಿನಗೆ ಹಂಡ್ರೆಡ್ ಪರ್ಸೆಂಟ್ ಆಫರ್ಗಳು ತುಂಬಾ ಬರ್ ನನಗೇನು ನನಗೆ ನಾನು ತುಂಬಾ very sure irrespective of the result ಅಭಿಷೇಕ್ಗೆ morning show ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ.
hmm
ಆ confident after watching first copy. I I ನೆನ್ನೆನೂ ಹೇಳ್ದೆ, ಇವ್ರಿವ್ರು ಮಾಡಿ ಇವ್ರಿವ್ರು ಮಾಡಿ ಅಂತ ಪಿಕ್ ಮಾಡಿ ಹೆಸರುಗಳು ಹೇಳ್ತಿದ್ದೆ ನಾನು. ಸೊ ಅಷ್ಟು ನೀಟಾಗಿ ವರ್ಕ್ ಬಂದೆ.
ನಿಮ್ಮ ಟಾರ್ಗೆಟ್ ಓರಿಯೆಂಟೆಡ್ ಆಡಿಯನ್ಸ್ ಯಾರು ಅಂತ ಅನಿಸ್ತದೆ ನಿಮಗೆ ಈ ಸಿನಿಮಾಕ್ಕೆ?
ನಾನು ಕ್ಯಾಟಗರೈಸ್ಗಿಂತ ಕೆಲವು ಸ್ಲೋ ಹಾರ್ಟೆಡ್ ಸಿನಿಮಾಲಿ ಎ ಟಾರ್ಗೆಟ್ ಸಿನಿಮಾಲಿ ಮಲ್ಟಿಪ್ಲೆಕ್ಸ್ ಅಲ್ಲಿ ಓಡುತ್ತೆ ಅಂತ ಅನ್ನೋ ಇದು. ಬಟ್ ನನಗೆ ಇದು ನನಗೆ ಸಿಂಗಲ್ ಸ್ಕ್ರೀನ್ಸ್ ಅಲ್ಲೂ ತೀರಾ maybe the outlook of the film ಅವ್ರ ಏನೋ ತುಂಬಾ ಸಾಫ್ಟ್ ಅನ್ಸ್ಬೋದು, ಬಟ್ ಇನ್ ಡೆಪ್ತ್ ಅಲ್ಲಿ ನೋಡಿದಾಗ ಬಿ ಸಿ ಸೆಂಟರ್ ಸರಿಯಾಗಿ ವರ್ಕೌಟ್ ಆಗುತ್ತೆ ನನಗೆ. Because ನನಗೆ ವಾಸು ರಾಮಾರ್ಜುನ್ ಎಲ್ಲ ವರ್ಕೌಟ್ ಆಗಿದೆ ಅದು.
Without fight.
Fight fight ಎಲ್ಲದನ್ನು I think character is massy.
Without fight without fight I am telling sir, character is very massy.
Hmm
B C central ತುಂಬಾ ವರ್ಕೌಟ್, ನಮ್ಮ ಅಕಿರಾ ಮಲ್ಟಿಪ್ಲೆಕ್ಸ್ ಅಲ್ಲಿ ವರ್ಕೌಟ್ ಆಯ್ತು.
ಹ್ಮ್
ಸಿಂಗಲ್ ಸ್ಕ್ರೀನ್ಸ್ ಇದು ನಮಗೆ Ramarjuna Vasu single screen, but ಈ ಸಿನಿಮಾ ನನಗೆ ಬಿ ಸಿ ತುಂಬಾ ವರ್ಕೌಟ್ ಆಗುತ್ತೆ. Multiplex maybe AraamAravindaSwamy songs ನೋಡಿದ ತಕ್ಷಣ ಮಲ್ಟಿಪ್ಲೆಕ್ಸ್ ಇಲ್ಲ, B C will flow because B C ಬೇಕಾಗಿರೋ ಕಾಮಿಡಿ ಎಲಿಮೆಂಟ್ ಆಗಿರ್ತದೆ. ಇವನ ಒದ್ದಾಟನೇ ಅದ್ಭುತವಾಗಿರುತ್ತೆ ಸರ್ ಸಿನಿಮಾಲಿ.
ಹ್ಮ್ ಹ್ಮ್
ಅಂದ್ರೆ ನಿಜ ಜೀವನದಲ್ಲಿ ಹಂಗೆ ಇರುತ್ತೆ. ಇವಾಗ ನಾನು ಇವಾಗ ಬರೋಕ್ ಹ್ಮ್ ಸ್ಟೈಲ್ ಆಗಿ ಬಂದೆ, ಬರೋಕ್ ಮುಂಚೆ ಏನೇನು ಇತ್ತು ನಂದು, ಏನೇನ್ ಬಿಲ್ಸ್ ಇತ್ತು ಪೇ ಮಾಡ್ದೆ, ಇಂಟರ್ವಲ್ ಏನು ಗೊತ್ತಾಗಲ್ವಲ್ಲ.
ಹೌದು ಹೌದು
ಅದೇ ತರ ಆಡಿಯನ್ಸ್ಗಳು ಅವನವ್ನ ಕಷ್ಟಗಳು ನೋಡ್ಕೊಂಡಾಗ ಏನ್ ನಂದು ಇದೆ ಕಣೋ, ನಾನ್ ಪಡ್ತಿರೋ ಪಾಡು ಇದೆ ಕಣೋ ಅಂತ ರಿಫ್ಲೆಕ್ಷನ್ ಇದೆಯಲ್ಲ, ಅದು ಅದ್ಭುತ ಅನ್ಸುತ್ತೆ. ಅದ್ರಲ್ಲಿ ಒಂದು ಡೈಲಾಗ್ ಇದೆ, ಲುಕ್ ಕೊಟ್ಟಿರೋ ಲಕ್ಕು, ನನ್ ಕಷ್ಟ ಅಂದ್ರೆ ಯಾವನು ನಂಬೋದಿಲ್ಲ ಅಂತ. ಸೊ ಅದು ನಿಜ ಜೀವನದಲ್ಲಿ ತುಂಬಾ ಜನಕ್ಕೆ ಅನ್ವಯಿಸುತ್ತೆ. ಎಲ್ಲಾರು ಬಿ ಎಂ ಡಬ್ಲ್ಯೂ ಹಿಡಿದು ಬಿಡ್ತಾರೆ ಪಾಪ, ಬಟ್ ಅವ್ರ ಕಷ್ಟ ಅವ್ರಿಗೆ ಒಳಗಡೆ ಗೊತ್ತಿರುತ್ತೆ ಅಂತ ಮಜವಾದಂತ ಒಂದು ಕ್ಯಾರೆಕ್ಟರ್ ಇದು.
ಹೌದೌದು. ಮಿಲನೊಟ್ಟಿಗಿನ ಆಕ್ಟಿಂಗಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿ. ಆಕ್ಚುಲಿ ಈ ಕಾಂಬಿನೇಷನ್ ಸೆಟ್ ಮಾಡೋದ್ರಲ್ಲಿ ಕೃಷ್ಣ ಅವ್ರ ಪಾತ್ರ ತುಂಬಾ ಇದೆ. ಕೃಷ್ಣ ವಾಂಟೆಡ್ ಸಿಗ್ತಿರ್ತಲ್ಲ, ಇಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಕೃಷ್ಣ ಸಬ್ಜೆಕ್ಟ್ ಗೊತ್ತಿರೋದ್ರಿಂದ ಈ ವಾಸ್ ವೆರಿ ಲೈಕ್ ಇಲ್ಲ ಇಬ್ರು ಮಾಡಿದ್ರೆ
ಹಾ
ಅಂದ್ರೆ ಆಡಿಯನ್ಸ್ಗೆ ಯಾವಾಗ್ಲೂ ಫ್ರೆಶ್ ಕಾಂಬಿನೇಷನ್ಗಳು ಇಷ್ಟ ಆಗುತ್ತೆ.
ಚೆನ್ನಾಗಿರುತ್ತೆ.
ನನಗೆ ನನಗೆ ಪರ್ಸನಲಿ ಇಷ್ಟ ಆಗುತ್ತೆ ಕಾಂಬಿನೇಷನ್ಸ್ ವರ್ಕ್ ಆದಾಗ ಮಾಡೋದು ಒಂದು, ಇನ್ನೊಂದು ಫ್ರೆಶ್ ಅನ್ಸುತ್ತೆ. ಇವಾಗ ಅನೀಶ್ ನಾನು ಫಸ್ಟ್ ಟೈಮ್ ಜೊತೆಗೆ ಬರ್ತಾ ಇದೀವಿ, ಜನಕ್ಕೆ ಅದೊಂದು ಕ್ಯೂರಿಯಾಸಿಟಿ ಬರುತ್ತೆ, ಹೆಂಗ್ ಕಾಣಿಸ್ಬೋದು, ಹೆಂಗಿರ್ಬೋದು ಅಂತ.
ಹೌದು ಹೌದು.
ಈಗ ನಟರು ಮಾಡಿದಾಗ ಯೂಶಲಿ ಸಿನಿಮಾಗಳ ಆತರ ಸಮ್ ಸಮ್ಟೈಮ್ಸ್ ವರ್ಕ್ ಆಗುತ್ತೆ ಅದು. ಸೊ ಎಲ್ಲೋ ಒಂದ್ ಕಡೆ
ನಿಮ್ಗೆ ಹೇಗೆ ಅನ್ನಿಸ್ತು ಅನೀಶನ ಆಕ್ಟಿಂಗು ಇತ್ಯಾದಿ ಎಲ್ಲ?
ಅವ್ರದ್ದು ಸಿನಿಮಾಗಳು ನಾನು ನೋಡ್ಕೊಂಡ್ ಬಂದಿದ್ನಲ್ಲ, ಅವ್ರ ಡ್ಯಾನ್ಸ್ ಅದ್ಭುತ, ಅವ್ರ cinema as you said at time wait,
ನನಗೆ ಡ್ಯಾನ್ಸ್ ಬಹಳ ಇಷ್ಟ ಆಯ್ತು.
Thank you sir.
ಹ್ಮ್
ಅದೇ needless to mention, I think Anish ಎಲ್ಲ ಸಿನಿಮಾಗಳಲ್ಲೂ scored very well. I think ನಟರಾಗಿ ಹಿ ಸೀಸನ್ಡ್, ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ. He's is season seasoned actor. ಅದೇ ಒಳ್ಳೆ ಕತೆ, ಒಳ್ಳೆ ಟೈಮ್, ಜನರು ಒಪ್ಪು ಒಪ್ಪುವಂತ ಒಂದು ಅದೇ ಅದೇ ಒಂದು ಟೈಮ್ ಅಂತಾರಲ್ಲ, it's all about time, time ಬರಬೇಕು.
Correct.
But I think this film is entirely different. Anish ಇಷ್ಟು ವರ್ಷ ಮಾಡಿ ಮಾಡಿರೋ ಸಿನಿಮಾಗಳಲ್ಲಿ ಇದು ವಿಭಿನ್ನವಾದ ಕತೆ, ಸಿನಿಮಾ ಅನೀಶ್ಗೆ.
ನಿಮ್ಮ
ನನಗೆ ಹಂಡ್ರೆಡ್ ಪರ್ಸೆಂಟ್ To be very last ನಾನು ಯಾವ ಸಿನಿಮಾಗೂ ಆಗ್ತಿಲ್ಲ ಸರ್. ಏನೇ ಕಾಳ್ಬೇಕು, ಇನ್ನೊಂದು ಸಿನಿಮಾ ಬರ್ತೀನಿ, ಇದೇ ಲಾಸ್ಟ್ ಕ್ಯಾಮ್ರಾ ಫೇಸ್ ಮಾಡೋದು. ನಾನು ತುಂಬಾ ನನ್ನ ಲೈಫ್ ಸೆಟ್ಲ್, ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಸೆಟ್ಲ್ ಆಗ್ಬಿಟ್ಟಿದ್ದೀನಿ. ಸಿನಿಮಾ ಆದ್ಮೇಲೆ ಇನ್ನೊಂದು ಸಿನಿಮಾ ಇನ್ನೊಂದೊಂದು ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ ನಾನು. ಬಟ್ araam aravindaSwamy ಲಾಸ್ಟ್ ಆದ್ಮೇಲೆ ನಾನು ಸರಿ ಇಲ್ಲ ಅಂದ್ರೆ ಸುಮ್ಮನೆ ಹೇಳ್ತಿದ್ದೆ ನಾನು. ನಾನು ಯಾಕು ಅಂದ್ರೆ ಆ ಪಾತ್ರ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ araamAravindaSwamy ಇಲ್ವಾ, ಇಲ್ಲ ಗುರು, ಈ ಸಿನಿಮಾ ಏನೋ ಒಂದು ಮ್ಯಾಜಿಕ್ ಆಗ್ಬೇಕು.
ಬಟ್ ನಾವು ಗೆದ್ರು ಸೋತ್ರು ಪರ್ಸನಲಿ ನಂಗೆ ಏನನ್ಸುತ್ತೆ ಅಂದ್ರೆ, ನೀವು ಸಿನಿಮಾ ಗೆದ್ಮೇಲೂ ನೆಕ್ಸ್ಟ್ ಸಿನಿಮಾ ಝೀರೋ ಇಂದ ಶುರು ಮಾಡ್ಬೇಕು.
ಹೌದು
ಹೌದು,
ಸಿನಿಮಾ ಸೋತ್ರು ಸಿನಿಮಾ ಝೀರೋ ಇಂದ ಶುರು.
ಹೌದು
ಸೊ ಒಂದು ಗೆಲುವಿಗೆ ನಿಲ್ಲುವಂಥದ್ದಲ್ಲ ಇದು. ಈ ರೇಸ್ ಅಂತೀವೋ, ಕಾಂಪಿಟೇಷನ್ ಅಂತೀವೋ, whatever we want to call it, there is no end to it.
ಹೌದೌದು ಹೌದು ಹೌದು
So ಒಂದ್ ಸಿನಿಮಾ ಆದ್ಮೇಲೆ ಇನ್ನೊಂದ್ cinema start from zero, satisf satisfaction ಸಿಗಲ್ಲ.
ಮತ್
ಈಗ ನಮ್ಗೇನೆ ಓಕೆ ಒಂದ್ ಸಿನಿಮಾ ಗೆಲ್ತು, ಎರಡನೇ ಸಿನಿಮಾ ಗೆಲ್ತು, ದುಡ್ಡು ಮಾಡ್ತು, what next? Again start from zero, take the same take the same criticism, you know check your reviews, booking ನೋಡಿ, ರಿವ್ಯೂ ನೋಡಿ, it's like you starting from zero.
every ಫ್ರೈಡೆಗೆ
So there is no end to it. ನಮ್ಗೆ ಗೆದ್ವಿ ಅನ್ನೋ ಖುಷಿ ಅಥವಾ ಮಾರ್ಕೆಟ್ ಅಲ್ಲಿ ಒಂದು ಪ್ಲೇಸ್ಮೆಂಟ್ ಅವೆಲ್ಲ ಮ್ಯಾಟರ್ ಆಗುತ್ತೆ. ಬಟ್ ಕೆಲಸ ಅಂತ ಬಂದಾಗ we are again starting from zero.
ಈ ಇಷ್ಟು ವರ್ಷಗಳ ನಿಮ್ಮ ನಿರೀಕ್ಷೆ ಬಹುಶಃ ಇದರಲ್ಲಿ ತುಂಬಿ ಬರ್ಬೋದು ಅಂತ ಅನಿಸ್ತದೆ.
ಹಂಡ್ರೆಡ್ ಸರ್, ಪ್ರತಿ ಸಿನಿಮಾಗೂ my confidence same sir. AraamAravindaSwamy ಅದು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ. ನವೆಂಬರ್ ಇಪ್ಪತ್ತೆರಡಕ್ಕೆ ನಾನು ಎಲ್ಲರೂ ಹೇಳ್ತೇನೆ, I will be coming with very good. ಅಂದ್ರೆ ಸಿನಿಮಾ ಆಸ್ ಅನ್ ಆಡಿಯನ್ಸ್ ನೋಡಿದಾಗ ಓಕೆ, ನೀಟ್ ನೀಟ್ ಫ್ಲೋ ಇರ್ಬೇಕು ಸರ್ ಸಿನಿಮಾ ಯಾವತ್ತು. ಅಂದ್ರೆ ನಾವು ಏನ್ ಆ ಸೀನಲ್ಲಿ ಹೇಳೋಕ್ ಹೊರಟಿದ್ವು ಅದು ಆಡಿಯನ್ಸ್ ಫೀಲ್ ಆಗ್ತಿದನ ಇಲ್ವಾ ಅನ್ನೋದು ಒಂದು. ಅಂಡ್ ಯಾರಿಗೂ ಹೇಳಿ ಗೊತ್ತಿಲ್ಲ ಅನ್ನೋದು we had a few ಒಂದು ಆಡಿಯನ್ಸ್ ಕರೆದು ಒಂದು ಶೋನು ಆಗ್ಬಿಟ್ವಿ ಸರ್, ಏ ಎಲ್ಲೂ ಎಡವಲೇಬಾರ್ದು ಅಂತ ಆ ಒಂದು ಒಂದಷ್ಟು ಪಿಕ್ ಮಾಡಿ ಎಲ್ಲ ನೋಡಿದಾಗ the review was awesome. So ಆ ಕಾನ್ಫಿಡೆಂಟ್ ಮೇ ಬಿ ಅವರು ಆಡಿಯನ್ಸ್ ಕೊಟ್ಟಂತ ಕಾನ್ಫಿಡೆನ್ಸ್ ಒಂದಷ್ಟು ಜನಕ್ಕೆ ತೋರಿಸಿ ನಮ್ಮ ಹಿತೈಷಿಗಳಿರ್ತಾರೆ ನೋಡಿ ಇದು ಮಾಡಿದೀವಿ ಹೇಗೆ ಅನ್ಸುತ್ತೆ ಅಂದಾಗ everyone towards climax, especially Milan ಅವ್ರ ಕ್ಯಾರೆಕ್ಟರ್ ಇದೆಲ್ಲ ಬಂದಾಗ ನೀವು ಆಗ್ಲೇ ಎಷ್ಟು ಪ್ರಾಮುಖ್ಯತೆ ಇದೆ ಅಂದ್ರಲ್ಲ, ಈಗ ಹೇಳೋದಕ್ಕಿಂತ ಸಿನಿಮಾ ನೋಡಿದಾಗ ತೀರಾ ಮಜಾ ಕೊಡ್ತಾರೆ.
ಆಮೇಲೆ ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ಯಾವ ರೀತಿಯ ಸಿನಿಮಾವನ್ನ ಮಾಡಿದ್ರೆ ನೀವು ಜನರನ್ನ ಥಿಯೇಟರ್ಗೆ ಕರೆಯಬಹುದು, ಜನರು ಬರ್ತಾರೆ ಅನ್ನೋದಕ್ಕೆ ಅದೊಂದು ಸೂಚನೆ. ಅದು ಎರಡು ಬೇರೆ ಜಾನರ್ ಸಿನಿಮಾ, ಮತ್ತೆ ಇಬ್ಬರಿಗೂ ಅದು ಅವರಿಗೆ ಆಪ್ತವಾಗುವ ಕಥೆ ಆಗಿತ್ತು.
ಹೌದು, ಜಾನರ್ ಜಾನರ್
ಈಗ ದುನಿಯಾ ವಿಜಿ ಇರ್ಬೋದು, ಗಣೇಶ್ ಇರ್ಬೋದು.
ಹೌದು ಹೌದು
ಗಣೇಶನ ಇಟ್ಕೊಂಡು ತುಂಬಾ ಜನ ಪ್ರಯೋಗ ಮಾಡಿದ್ರು, ಅದಾಗ್ಲಿಲ್ಲ. ಗಣೇಶನ್ ದಾರಿನೇ ಒಂದು ಅಂತಿದೆ, ಆ ದಾರಿಗೆ ಅವ್ರು ಮತ್ತೆ ಬಂದರು.
ಹೌದು ಹೌದು
ಸೊ ಅದು ಕೆಲವು ನಟರಿಗೆ ಅವರದೇ ಆದಂತ ಒಂದು ಒಂದು ರೀತಿ ನೀತಿಗಳು, ಕಥೆಗಳು ಅಂತಿದೆ.
ಹೌದು ಹೌದು ಹೌದು
ಬಹುಶಃ ಅಭಿರುಚಿ ಅಂತ ಬಂದಾಗ ಈ ಸಿನಿಮಾ ಇಷ್ಟ ಆದವ್ರಿಗೆ ಈ ಸಿನಿಮಾ ಇಷ್ಟ ಆಗ್ದಲೇ ಇರ್ಬೋದು.
ಹಾ
ಈ ಸಿನಿಮಾ ಕೃಷ್ಣ ಪ್ರಣಯ ಈ ಸಿನಿಮಾ ಇಷ್ಟ ಆದಾಗ ಆ ಸಿನಿಮಾ ಇಷ್ಟ ಆಗಿದೆ, ಬಟ್ ಎರಡು ಇನ್ ಇಟ್ಸ್ ಓನ್ ವೇ ಸಿನಿಮಾಗಳು ಗೆದ್ದಿರೋ ಸಿನಿಮಾಗಳು.
ಹೌದು, ಕೃಷ್ಣಂ ಪ್ರಣಯ ಸಖಿಯ ಗೆಲುವು ಬಹುಶಃ ಈ ತರದ ಲೈಟ್ ಹಾರ್ಟೆಡ್ ಸಿನಿಮಾದ ಗೆಲುವಿನ ಮುಂದರಿಕೆ ಆಗ್ತದೆ ಅಂತ ನಾನು ಅನ್ಸ್ಕೊಳ್ಳೋದು. ಅಂದ್ರೆ ಜನ ಅದನ್ನ ಇವತ್ತಿನ ಟೆನ್ಷನ್ನು, ಇವತ್ತಿನ ಇದು, ಅವರಿಗೆ ಮತ್ತಲ್ಲಿ ಸಿನಿಮಾದಲ್ಲಿ
ಹೌದೌದು
ಹೌದು
ಟೆನ್ಷನ್ನು ಅದು ಬೇಕಾಗಿಲ್ಲ.
ಹ್ಮ್
ಅವರಿಗೆ ಅವರ ಬದುಕು, ಆ ಬದುಕಿನ ಒಳಗಡೆ ಒಂದು ಕತೆ, ಮತ್ತೆ ತನ್ನನ್ನು ತಾನು ಗುರುತಿಸ್ಕೊಳ್ಳುವ ಕತೆ, ಮತ್ತೆ ಈ ಹೀರೋಯಿಸಮ್ ಕೂಡ ಬದಲಾಗಿದೆ ಈಗ.
ಹೌದು.
ಈಗ ಸಾಮಾನ್ಯ ಮನುಷ್ಯನು ಹೀರೋ ಆಗುವ, ಹೀರೋ ಕನಸು ಕಾಣುವ, ಅಥವಾ ಸಿನಿಮಾವನ್ನ ಮಾಡಬಲ್ಲೆ, ಅಥವಾ ಸಿನಿಮಾದಲ್ಲಿ ನನ್ನನ್ನು ಗುರುತಿಸ್ಕೊಳ್ಳಬಲ್ಲೆ, ಈಗ ಆ ಥರದ್ದಿದೆ. ರಾಜ್ಕುಮಾರ್ ಕಾಲದಲ್ಲಿ ಆಗಿರ್ಲಿಲ್ಲ, ಹೀರೋ ಅಂದ್ರೆ ಅದು ಆ ಥರ ಅಂತಿತ್ತು. ಈಗ ಅದಾಗಿಲ್ಲ ಸಿನಿಮಾನು.
ಹೌದು, ಕಾಮನ್ ಮ್ಯಾನ್ ಕಾಮನ್ ಮ್ಯಾನ್.
ಹಾ, ಬಹುಶಃ ಆ ರೀತಿಯಲ್ಲೇ ಸಿನಿಮಾ ಕಥೆ ಸಾಗದಾಗ ಅದು ಗೆಲುವಿಗೆ ಕಾರಣ ಆಗ್ತದೆ ಅಂತ ಅನಿಸ್ತದೆ.
ಹೌದೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅದೇ, ಹಂಡ್ರೆಡ್ ಪರ್ಸೆಂಟ್ ಅದೇ.
ನಿಮ್ಮ AraamAravindaSwamy,
ಎಲ್ಲೂ ಆಡಂಬರ, ಕತೆಗೆ ಏನ್ ಬೇಕಷ್ಟೇ. ಕಥೆಯಲ್ಲಿ ಅನೀಶ್ ಹಿಂಗೆ ಅಂದ್ರೆ ಹಿಂಗೆ ರೈಟ್ ಅಷ್ಟೇ. ಕತೆಗೆ ಏನು ಬೇಕೋ ಬಿಟ್ಟರೆ ಇಲ್ಲೇನು ಅನೀಶ್ ಅನೀಶ್ ಇದೆ, ಅನೀಶ್ ಡ್ಯಾನ್ಸ್ ಬರ್ತಾನೆ, ಡ್ಯಾನ್ಸ್ ಫೈಟ್ ಬರ್ತಾನೆ, ಫೈಟ್ ಮಾಡ್ಬಿಡೋಣ.
ನೀವು ಕಾಲಿಟ್ಟಾಗ ಭೂಮಿ ಅಲ್ಲಾಡೋದಿಲ್ಲ ಇಲ್ಲಿ.
ಯಾವ ಭೂಮಿ ಏನು ಅಲ್ಲಾಡ್ಸಿಲ್ಲ ಸರ್, ಸಿಡ್ಲು ಬರ್ಸ್ ಕಾಲು ಹೊಡ್ಸಿಲ್ಲ, ಸಿಡ್ಲು ಹೊಡ್ಸಿಲ್ಲ ಈ ಸರಿ ಕಾಮಾಗಿ ಅವನು.
ಕಾಲೇ ಇಡ್ಸಿಲ್ಲ ಸರ್.
ಇನ್ನೊಂದೇನಂದ್ರೆ ಒಂದ್ ಸೀನಲ್ಲಿ ಪ್ಯಾಂಟ್ ಬಿಚ್ಚಿದ, ಒಂದ್ ಸೀನಲ್ಲಿ ನಾ ಎಲ್ಲಿ ಬಂದ್ ಬಂದ್ ಡೈಲಾಗ್ ಇದೆ ಬಂದ್ಬಿಟ್ಟು, ನೀನೇನ್ ಗುರು ಆರಾಮ ಅಂತ ಎಲ್ಲ ತೆಗೆದು ತೋರ್ಸ್ಬಿಡ್ತಾನೆ, ಚಡ್ಡಿ ತೂತಿರುತ್ತೆ, ಈಗ ಹೇಳ ನಾನು ಆರಾಮ ಅಂತ. ಸೊ ಈ ಸರಿ ಎಲ್ಲವೂ ಮಾಡಿದ್ವಿ, ಕತೆಗೆ ಏನ್ ಬೇಕಷ್ಟೇ.
ಕರೆಕ್ಟ್.
ಅಲ್ಲೇ ನಾನೇನಕ್ಕೆ ಬಿಚ್ಚಬೇಕು, ನಾನು ಹದ್ಮೂರು ಸಿನಿಮಾ ಮಾಡಿದೀನಿ, ನಾನು ನೋಡಿಲ್ಲ ಪಾಸ್ಟ್ ನನ್ನ ಸಿನಿಮಾ ಇಟ್ಟು ಕತೆ ಅದು ಆರಾಮ ಅರವಿಂದ್, ಅನೀಶ್ ಅಲ್ಲ ಅದು, ಅರವಿಂದ್ ಅರವಿಂದ ಅದು.
ಬಹುಶಃ ಕತೆಗೆ ಒಬ್ಬ ಕಲಾವಿದರು ಅನ್ನೋರು ಆ ಥರ ಬ್ಲೆಂಡ್ ಆಗ್ಬೇಕಲ್ವಾ?
ಸರ್ ಬ್ಲೆಂಡ್ ಆದ್ರೆ ಎಲ್ಲ ನನಗೆ ಧನುಷ್ ಸರ್ ತಮಿಳ್ ತುಂಬಾ ಇಷ್ಟ ಆಗ್ತಾರೆ. ನಿಮಗೆ ಮಾಸು ಕೊಟ್ಬಿಡ್ತಾರೆ, sudden next cinema V I P ಅಂತ ಕ್ಲಾಸಿಕ್ ಮಾಡಿ ಎರಡೂ ಆಡುತ್ತೆ ಅವ್ರದ್ದು. ಸೊ ನಾವು maybe audience I would like to ನನ್ನ ನನ್ನ ಆಡಿಯನ್ಸ್ ನಾನು ಇದನ್ನೇ ಪ್ರಿಪೇರ್ ಮಾಡಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ನಾನು ಲೈಟ್ ಅಟೆಂಡ್ ಮಾಡ್ತೇನೆ ಇಲ್ಲ, ನಾನು ನೆಕ್ಸ್ಟ್ ಮೇ ಬಿ ಅಲ್ಟ್ರಾ ಮಾಸೇ ಮಾಡ್ಬೋದು.
ಹ್ಮ್, correct correct
I will not tell that ಇದು ಗೆದ್ದಿದ್ದು ಕೂಡಲೇ ನಾನು ಗೆದ್ದು ಬಿಡ್ತು ಬರೀ ನಾನು soft without fight, no. Next ಮತ್ತೆ ಕಾಲಿಟ್ಟೆ ಧೂಳೆಬ್ರಿಸ್ತೀನಿ. It's is not wrong sir. Right way subject ಇದೆಯಾ, is the subject going in a right way? I will not say next ಒಂದು ಡೈಲಾಗ್ ಹೊಡೆದ್ರೆ ಸಿಡ್ಲು ಹೊಡೆಯುತ್ತೆ, ನಥಿಂಗ್ ರಾಂಗ್, ಬಟ್ ಸಬ್ಜೆಕ್ಟ್ ಕರೆಕ್ಟ್ ಆಗಿದೆ. ಸೊ ಎಲ್ಲವೂ ನಾವು ಹೇಳೋ ಕತೆ ನೀಟಾಗಿ ಫ್ಲೋ ಆಗ್ಬಿಟ್ರೆ ಸರ್ ಯಾವುದು ನೋಡಲ್ಲ ಆಡಿಯನ್ಸ್.
ಕರೆಕ್ಟ್.
ಸೊ I ನನ್ನ ನಾನು I would like to take that. ನನಗೆ ಈ ಸಿನಿಮಾನೂ ಗೆಲ್ಲುತ್ತೆ, ನಾನು ನೆಕ್ಸ್ಟ್ ಮಾಡೋ ಇನ್ನೊಂದು ಗೆಲ್ಲುತ್ತೆ, ಬಟ್ ನಾನು ಹೆಂಗ್ ಮಾಡಿದೀನಿ ಫ್ಲೋ ಅಲ್ಲಿ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಮಿಲನ ಏನು ಯೋಚನೆ ಮಾಡ್ತಾ ಇದ್ದೀರಿ ಗಂಡ ಹೆಂಡತಿ ಮುಂದೆ?
ನಮ್ದು Love Mocktail three script ready ಇದೆ, ರೆಡಿ ಆಗಿ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಯ್ತು.
ರೆಡಿ ಇದೆ. ಆ, ಈಗ ನಿಮ್ಮ ಈ ಕಾರಣಕ್ಕಾಗಿ, ತಾಯಿಯಾಗುವ ಕಾರಣಕ್ಕಾಗಿ ಬ್ರೇಕ್.
ಬ್ರೇಕ್ ಬ್ರೇಕ್ ತಗೊಂಡಿದ್ವಿ. ಅಂಡ್ ಕೃಷ್ಣ ಶೂಟ್ ಮಾಡ್ತಾ ಇದ್ದಾರೆ, ಎರಡು ಸಿನಿಮಾ ಮುಗಿಸ್ಕೊಳಕ ಕಂಟಿನ್ಯೂ.
ಹೌದು.
ಸೊ ಹಾಗಾಗಿ ಅವೆರಡು ಮುಗಿದ್ಮೇಲೆ ಅದು ಸ್ಟಾರ್ಟ್, ಅದ್ರಲ್ಲಿ ಅಷ್ಟರಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ.
So wish all the best.
Thank you, thank you, thank
Thank you
ಒಳ್ಳೇದಾಗ್ಲಿ, ನಿಮ್ಮ ಭರವಸೆ ಅತ್ಯಂತ ಫಲಪ್ರದ ಆಗ್ಲಿ.
you, thank you, thank you.
thank you
Thank you, thank you.
ಇವಾಗ ಎರಡು ಸಾಂಗ್ ನೋಡೋದಲ್ಲ ಸರ್, ನೀವು ನೀವು ಸಿನಿಮಾ ಬಂದು ನೋಡ್ತೀರಲ್ಲ ಅಷ್ಟೇ.
ಹೌದು. ಓ
Thank you.
thank you.
thank you.